ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನೋಡ್ರಿ, ಇಂಥ ಒಂದು ಸುಂದರವಾದ ಕ್ರೂಸ್ ಹಡಗಿನೊಳಗ ನಿಮಗೂ ನನಗತೆ ಕೆಲಸಕ್ಕೆ ಸೇರ್ಕೋಬೇಕಾ? ನೋಡ್ರಿ, ಅಲ್ಲಿ ಒಳಗ್ ಹೋಗ್ಬೇಕಪ್ಪ ಅಂತಂದ್ರೆ ಸಿಕ್ಕಾಪಟ್ಟಿ ಕಾಂಪಿಟೇಷನ್ ಇರ್ತೈತಿ. ಬಟ್ ಒಂದು 5 ಬೆಸ್ಟ್ ಏಜೆನ್ಸೀಸ್ ನಿಮ್ಗೆ ಈ ವಿಡಿಯೋ ಮೂಲಕ ಹೇಳ್ತೀನಿ. ಅಣ್ಣ, ನಿನಗತೆ ಹಡಗಿನೊಳಗ ಕೆಲಸಕ್ಕೆ ಸೇರ್ಕೋಬೇಕಪ್ಪ ಅಂತಂದ್ರ ಹೆಂಗ್ ಜಾಯಿನ್ ಆಗ್ಬೇಕಪ್ಪ ಅಂತಂದು ಬಹಳ ಜನ ಕೇಳ್ತಾರ. ನೋಡ್ರಿ, ಕ್ರೂಸ್ ಹಡಗಿನೊಳಗ ಕೆಲಸಕ್ಕೆ ಸೇರ್ಕೋಬೇಕಪ್ಪ ಅಂತಂದ್ರ ನಮ್ ಕಡೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಈ ವಿಡಿಯೋನಾಗ ಹೇಳ್ಬಿಡ್ತೀನಿ ನೋಡ್ರಿ. ನೋಡ್ರಿ, ನೀವು ಏನಾದ್ರೂ ಕೈ ತುಂಬ ಡಾಲರ್ಸ್ ಒಳಗ ಲಕ್ಷ ಗಂಟೆ ಸ್ಯಾಲ್ರಿ ತಗೋಬೇಕಪ್ಪ ಅಂತಂದ್ರ ನೀವೇನ್ ಇಂಜಿನಿಯರ್ ಅಥವಾ ಡಾಕ್ಟರ್ ಆಗ್ಬೇಕಂತಿಲ್ಲ. ಶಿಪ್ನಾಗ ನನ್ನ ಫ್ರೆಂಡ್ಸ್ ಎಷ್ಟ್ ತಿಂಗಳ ಪಗಾರ ತಗೋತಾರ ನಿಮ್ಗೆ ಹೇಳ್ತೀನಿ ನೋಡ್ರಿ. ಫೋಟೋಗ್ರಾಫರ್ಸ್ ನನ್ನ ಫ್ರೆಂಡ್ಸ್ ಅದಾರ, 1.5 ಲಕ್ಷ ರೂಪಾಯಿಂದ 2 ಲಕ್ಷ ರೂಪಾಯಿ ಮಾಡ ತಿಂಗಳ ತಗೋತಾರ. ನೋಡ್ರಿ, ಎಲೆಕ್ಟ್ರಿಷಿಯನ್ಸ್ 1ರಿಂದ 1.5 ಲಕ್ಷ ರೂಪಾಯಿ ತಗೋತಾರ. ನೋಡ್ರಿ, ಕಾರ್ಪೆಂಟರ್ಸ್ ಏನ್ಲಂದ್ರು 1.5 ಲಕ್ಷ ರೂಪಾಯಿ ತಗೋತಾರ್ರಿ. ನೋಡ್ರಿ, ಮೇಕಪ್ ಆರ್ಟಿಸ್ಟ್ ಮೇಕಪ್ ಮಾಡೋರು ಏನ್ಲಂದ್ರು 4 ಲಕ್ಷ ರೂಪಾಯಿ ತಿಂಗಳ ಗಳಿಸ್ತಾರ. ನೋಡ್ರಿ, ಹೇರ್ ಸ್ಟೈಲಿಸ್ಟ್ಗಳು 3ರಿಂದ 4 ಲಕ್ಷ ರೂಪಾಯಿ ಆರಾಮ್ಸೆ ಮಾಡ್ತಾರ. ನೋಡ್ರಿ, ಗೆಸ್ಟ್ ಸರ್ವಿಸಸ್ ನಾಗ ಏನ್ ಕೆಲಸ ಮಾಡ್ತಾರಲ್ರಿ, ಅವ್ರು 2ರಿಂದ 2.5 ಲಕ್ಷ ರೂಪಾಯಿ ತಗೋತಾರ. ನೋಡ್ರಿ, ಯೂತ್ ಸ್ಟಾಫ್ ಸಣ್ಣ ಹುಡುಗರ್ನ ಮೇಂಟೈನ್ ಮಾಡ ಆಟ ಆಡ್ಸೋದಕ್ಕ ಅವರು 1.5 ಲಕ್ಷ ರೂಪಾಯಿಂದ 2 ಲಕ್ಷ ರೂಪಾಯಿ ಪಗಾರ ತಗೋತಾರ. ಸೇಲ್ಸ್ ಮನ್ಸ್ ಶಿಪ್ ಒಳಗ 2ರಿಂದ 3 ಲಕ್ಷ ರೂಪಾಯಿ ಆರಾಮ್ಸೆ ತಗೋತಾರ. ನೋಡ್ರಿ, ವಾಚ್ ಸ್ಪೆಷಲಿಸ್ಟ್ ನೋಡ್ರಿ 2ರಿಂದ 3 ಲಕ್ಷ ರೂಪಾಯಿ ಆರಾಮ್ಸೆ ಎಬ್ಬಿಸ್ತಾರ ಅವರು. ನೋಡ್ರಿ, ಕ್ಯಾಸಿನೋ ಒಳಗ ಡೀಲ್ ಮಾಡ್ತಾರಲ್ರಿ, ಕ್ಯಾಸಿನೋ ಡೀಲರ್ಸ್ 3ರಿಂದ 4 ಲಕ್ಷ ರೂಪಾಯಿ ತಿಂಗಳ ಗಳಿಸ್ತಾರ. ನೋಡ್ರಿ, ಸ್ಪೋರ್ಟ್ಸ್ ಸ್ಟಾಫ್ ಬಾಸ್ಕೆಟ್ ಬಾಲ್ ಆಡೋರು ಕಲ್ಸೋರು 1.5 ಲಕ್ಷ ರೂಪಾಯಿಂದ 2 ಲಕ್ಷ ರೂಪಾಯಿ ತಗೋತಾರ. ನೋಡ್ರಿ, ಫನ್ ಗೈಡ್ಸ್ 2ರಿಂದ 3 ಲಕ್ಷ ರೂಪಾಯಿ ಮಾಡ್ತಾರ. ನೋಡ್ರಿ, ಸೆಕ್ಯೂರಿಟಿ ಆಫೀಸರ್ಸು ಏನಂದ್ರು 2ರಿಂದ 3 ಲಕ್ಷ ರೂಪಾಯಿ ಮಾಡ್ತಾರ. ನೋಡ್ರಿ, ಫೈರ್ ಪೆಟ್ರೋಲ್ಸ್ 2ರಿಂದ 3 ಲಕ್ಷ ಆರಾಮ್ಸೆ ಮಾಡ್ತಾರ. ಆರ್ಟ್ ಆಕ್ಷನ್ ಮಾಡೋರು 3ರಿಂದ 4 ಲಕ್ಷ ರೂಪಾಯಿ ಮಾಡ್ತಾರ, ಪ್ಲಸ್ ಟಿಪ್ಸ್ ಬೇರೆ. ನೋಡ್ರಿ, ಮ್ಯಾಜಿಷಿಯನ್ಸ್ 2ರಿಂದ 3 ಲಕ್ಷ ರೂಪಾಯಿ ಮಾಡ್ತಾರ. ನೋಡ್ರಿ, 10,000, 20,000, 30,000. ನೋಡ್ರಿ, ಶಿಪ್ನಾಗ ಕೆಲಸ ಮಾಡೋರಿಗೆ ಪಗಾರ ಎಷ್ಟ್ ಇರ್ತದೆ ಅಂತ ಈ ವಿಡಿಯೋನಾಗ ಹೇಳ್ತೀನಿ. ನೋಡ್ರಿ, ಶಿಪ್ನಾಗ ಕೆಲಸ ಮಾಡೋರು ರೊಕ್ಕ ಡಾಲರ್ಸ್ ನಾಗ ಗಳಿಸ್ತಾರ. ಇವತ್ತಿಗೆ $1 ಅಂತಂದ್ರೆ 85 ರೂಪಾಯಿ. ಅಂದ್ರ ಈ ಒಂದ್ 5 ನೋಟಿಗೆ ಒಂದ್ 40,000 ರೂಪಾಯಿ ಇದ್ದಂಗ. ನೋಡ್ರಿ, ಶಿಪ್ನಾಗ ಕೆಲಸ ಮಾಡೋರಿಗೆ ಕ್ಯಾಪ್ಟನ್ಗೆ ಎಷ್ಟು ಪಗಾರ ಇರ್ತದಪ್ಪ ಅಂತಂದ್ರ 12ರಿಂದ 15 ಲಕ್ಷ ರೂಪಾಯಿ ತಿಂಗಳ ಇರ್ತೈತಿ. ನೋಡ್ರಿ, ಚೀಫ್ ಇಂಜಿನಿಯರಿಗೆ 11ರಿಂದ 13 ಲಕ್ಷ ರೂಪಾಯಿ. ನೋಡ್ರಿ, ಸೆಕೆಂಡ್ ಇಂಜಿನಿಯರಿಗೆ 5ರಿಂದ 7 ಲಕ್ಷ, ಬಾರ್ ಟೆಂಡರಿಗೆ 4ರಿಂದ 5 ಲಕ್ಷ, ವೇಟರ್ಸಿಗೆ 2ರಿಂದ 3 ಲಕ್ಷ. ನೋಡ್ರಿ, ಎಕ್ಸಿಕ್ಯೂಟಿವ್ Chef ಏನ್ ಖಾನಾಗಿನ ಮಾಡ್ತಾರಲ್ರಿ, 5ರಿಂದ 6 ಲಕ್ಷ ರೂಪಾಯಿ. ನೋಡ್ರಿ, ಶೆಫ್ ಗಳಿಗೆ 2ರಿಂದ 3 ಲಕ್ಷ ಬರ್ತೈತಿ. ನೋಡ್ರಿ, ಹೌಸ್‌ಕೀಪಿಂಗ್ ಸ್ಟಿವರ್ಡ್ಗೆ 1.5 ಲಕ್ಷ ರೂಪಾಯಿಂದ 2 ಲಕ್ಷ ಬರ್ತೈತಿ. ಪರ್ಸನಲ್ ಟ್ರೈನರ್ಸಿಗೆ 4ರಿಂದ 5 ಲಕ್ಷ ರೂಪಾಯಿ ಇರ್ತೈತಿ. ಮಸಾಜ್ ಮಾಡೋರಿಗೆ 3ರಿಂದ 4 ಲಕ್ಷ ರೂಪಾಯಿ ತಿಂಗಳ. ಮತ್ತು ಡಾಕ್ಟರ್ಸ್ ಗಳಿಗೆ 7ರಿಂದ 10 ಲಕ್ಷ ರೂಪಾಯಿ ಇರ್ತೈತಿ. ನೋಡ್ರಿ, ನರ್ಸ್ಗಳಿಗೆ 4ರಿಂದ 5 ಲಕ್ಷ ರೂಪಾಯಿ ಮತ್ತು ವೆಲ್ಡಿಂಗ್ ಮಾಡೋರಿಗೆ 1.5 ಲಕ್ಷ ರೂಪಾಯಿಂದ 2 ಲಕ್ಷ ರೂಪಾಯಿ. ನೋಡ್ರಿ, ರೆಗ್ಯುಲರ್ ಸೀಮನ್ನಿಗೆ ಏನಂದ್ರು 2 ಲಕ್ಷ ರೂಪಾಯಿ ಪಗಾರ ಇರ್ತೈತಿ. ನೋಡ್ರಿ, ಇಷ್ಟೊಂದು ಲಕ್ಷ ಗಂಟೆ ರೊಕ್ಕ ತಗೊಂಡು ಊಟ ಫ್ರೀ, ನಿದ್ದೆ ಫ್ರೀ, ಎಲ್ಲ ಫ್ರೀ. ನಿಮಗೂ ಏನಾದ್ರು ಶಿಪ್ ಒಳಗ ಕೆಲಸ ಮಾಡ್ಬೇಕಪ್ಪ ಅಂತಂದ್ರ ಹೇಳ್ಬಿಡ್ತೀನಿ, ನಮಗೂ ಫಾಲೋ ಮಾಡಿ ಹೆಲ್ಪ್ ಮಾಡ್ಬಿಡ್ರಿ. ನಮಸ್ಕಾರ.
ಅಣ್ಣ, ನಿನಗತೆ ಹಡಗಿನೊಳಗ ಕೆಲಸಕ್ಕ ಸೇರ್ಕೋಬೇಕಪ್ಪ ಅಂತಂದ್ರ ಹೆಂಗ್ ಜಾಯಿನ್ ಆಗ್ಬೇಕಪ್ಪ ಅಂತಂದು ಬಹಳ ಜನ ಕೇಳ್ತಾರ. ನೋಡ್ರಿ, ಈ ವಿಡಿಯೋನಾಗ ಮರ್ಚೆಂಟ್ ನೇವಿ ಹೆಂಗ್ ಜಾಯ್ನ್ ಆಗ್ಬೇಕು ನಾ ಹೇಳ್ತೀನಿ. ನಿಮ್ಮ ವಯಸ್ಸು ಏನಾದ್ರೂ 17ರಿಂದ 25 ಒಳಗಿತ್ತಪ್ಪ ಅಂತಂದ್ರ ಈ ವಿಡಿಯೋ ತಪ್ಪದೆ ನೋಡ್ರಿ. ನೋಡ್ರಿ, ನೀವ್ ಏನಾದ್ರೂ ಸೆಕೆಂಡ್ PUC PCM ಏನಾದ್ರೂ 60% ಕಿನ್ನ ಜಾಸ್ತಿ ತಗೊಂಡ್ ಪಾಸ್ ಆಗಿದ್ರಪ್ಪ ಅಂತಂದ್ರ, 10th ಒಳಗ ಇಂಗ್ಲಿಷು ಮತ್ತೆ ಸೆಕೆಂಡ್ PUC ಒಳಗ ಇಂಗ್ಲಿಷು 50% ತಗೊಂಡ್ ಪಾಸ್ ಆಗಿದ್ರಪ್ಪ ಅಂತ ನೋಡ್ರಿ, ನೀವು IMU May ಒಳಗ ಎಕ್ಸಾಮ್ ಐತಿ, IMU CET ಅವ್ರದ್ದು. ಆ ಎಕ್ಸಾಮ್ ನ ನೀವು ಪಾಸ್ ಆಗ್ಬೇಕಾಗಿ ಬರುತ್ತ. ಆ ಎಕ್ಸಾಮ್ ಪಾಸ್ ಆದ್ಮೇಲೆ ನೀವು ಡಿಪ್ಲೊಮಾ ಇನ್ ನಾಟಿಕಲ್ ಸೈನ್ಸ್ ಅಥವಾ BSc in nautical science ನೀವು ಮಾಡ್ಬೇಕಾಗಿ ಬರುತ್ತೆ. ಅದಕ್ಕೆ ನಿಮಗೆ ಸ್ಕಾಲರ್ಶಿಪ್ ಹಾಗೂ ಸ್ಪಾನ್ಸರ್ ಎರಡೂ ಸಿಗ್ತಾರ. ನೋಡ್ರಿ, ಅಕಸ್ಮಾತ್ ನಿಮ್ಮ ಬ್ಯಾಕ್ ಗ್ರೌಂಡ್ ಏನಾದ್ರೂ ಆರ್ಟ್ಸ್ ಅಥವಾ ಕಾಮರ್ಸ್ ಇತ್ತಪ್ಪ ಅಂತ ನೋಡ್ರಿ, ನೀವು ಕೂಡ ಜಾಯ್ನ್ ಆಗ್ಬೋದು. ಅದು ಹೆಂಗಪ್ಪ ಅಂತ ನೋಡ್ರಿ, ನೀವು GP rating course 6 months course ನಾವು ಮಾಡ್ಲೇಬೇಕಾಗಿ ಬರುತ್ತೆ. ನೋಡ್ರಿ, ಇದಕ್ ಕೋರ್ಸ್ ಮಾಡಾಕ ಮೂರು ಬೆಸ್ಟ್ ಕಾಲೇಜಸ್ ಇಂಡಿಯಾನಾಗ ಇಲ್ಲೇನದ ನೋಡ್ರಿ, ಇವು ಮೂರು ಬೆಸ್ಟ್ ಕಾಲೇಜಸ್. ನೋಡ್ರಿ, ಇವೆಲ್ಲಾ ನೋಡಾಕತ್ರ ಏನು ಇಂಪಾರ್ಟೆಂಟ್ ಆಯ್ತಪ್ಪ ಅಂತ ನೋಡ್ರಿ, 17ರಿಂದ 25 ಒಳಗ ನಾವು ಕಲಿಬೇಕು, ನಾವು ನಮ್ದು ಸ್ಕಿಲ್ಸ್ ಅನ್ನ ಡೆವಲಪ್ ಮಾಡ್ಕೋಬೇಕು, ನಾವು ಗ್ರಾಜುಯೇಷನ್ ಅನ್ನ ನಾವು ಪಾಸ್ ಆಗ್ಬೇಕು. ಅದು ಮಾತ್ರ ಬಹಳ ಇಂಪಾರ್ಟೆಂಟ್ ಐತಿ. ಯಾವುದೇ ಒಂದು ಏಜೆನ್ಸಿಗೆ 10th pass ಆದ್ಮೇಲೆ ನೀವು ರೊಕ್ಕ ಕೊಟ್ಟು ಹೋಗ್ತೀನಿ ಅಂದ್ರೆ ಅದು ಆಗಂಗಿಲ್ಲ. ಸೊ ಆ ತರ ಮಾಡ್ಕೊಂಡು ರೊಕ್ಕ ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ. ನೀವು ಎಕ್ಸಾಮ್ ಪಾಸ್ ಆಗ್ರಿ, ನೀವು ದೊಡ್ಡ ಆಫೀಸರ್ ನೌಕರಿಗೆ ನೀವು ಹೋಗ್ರಿ. ಈ ವಿಡಿಯೋ ನಿಮಗೆ ಲೈಕ್ ಆದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಕಳಿಸ್ಬಿಡ್ರಿ. ನಮಸ್ಕಾರ. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನೋಡ್ರಿ, ಇಂಥ ಒಂದು ಸುಂದರವಾದ ಕ್ರೂಸ್ ಹಡಗಿನೊಳಗ ನಿಮಗೂ ನನಗತೆ ಕೆಲಸಕ್ಕೆ ಸೇರ್ಕೋಬೇಕಾ? ನೋಡ್ರಿ, ಅಲ್ಲಿ ಒಳಗ್ ಹೋಗ್ಬೇಕಪ್ಪ ಅಂತಂದ್ರೆ ಸಿಕ್ಕಾಪಟ್ಟಿ ಕಾಂಪಿಟೇಷನ್ ಇರ್ತೈತಿ. ಬಟ್ ಒಂದು ಐದು ಬೆಸ್ಟ್ ಏಜೆನ್ಸೀಸ್ ನಿಮ್ಗೆ ಈ ವಿಡಿಯೋ ಮೂಲಕ ಹೇಳ್ತೀನಿ. ನೋಡ್ರಿ, ಇನ್ನೂ ನೋಡು ನಂದು ಅಕೌಂಟ್ ಯಾರು ಫಾಲೋ ಮಾಡಿಲ್ಲ, ಪಟ್ನ ಫಾಲೋ ಮಾಡಿ ಬಿಡ್ರಿ, ನಮಗೂ ಸಪೋರ್ಟ್ ಮಾಡ್ರಿ. ನೋಡ್ರಿ, ಇದೊಂದು ಪೇಡ್ ಪ್ರಮೋಷನ್ ಅಲ್ಲ, ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ ಹೇಳಾಕತ್ತೀನಿ. ಒಂದೇ ಏಜೆನ್ಸಿ ಯಾವ್ದಪ್ಪ ಅಂತ ನೋಡ್ರಿ, ಏರ್ಬೋರ್ನ್ ರೆಕ್ರೂಟಿಂಗ್ ಪ್ರೈವೇಟ್ ಲಿಮಿಟೆಡ್. ಎಲ್ಲ ಆನ್ಲೈನ್ ನಾಗ ಇವ್ರು ಹೈಯರ್ ಮಾಡ್ತಾರ. ನೀವು ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ನಾಗ ಹೋಗಿ ರಿಜಿಸ್ಟರ್ ಮಾಡ್ರಿ. ಎರಡನೇದೇನಪ್ಪಾ ಅಂತ ನೋಡ್ರಿ, CSSI, Carnival Support Services India. ಇವ್ರದ್ದು ಆನ್ಲೈನ್ ಒಳಗ ನೀವು ಹೋಗಿ ನೀವು ವೆಬ್ಸೈಟ್ ಒಳಗ ಚೆಕ್ ಮಾಡಿ, ರಿಕ್ವೈರ್ಮೆಂಟ್ಸ್ ನೋಡಿ ಅಪ್ಲೈ ಮಾಡ್ರಿ. ನೋಡ್ರಿ ಅಣ್ಣ, ನಿಂದ್ ರೆಫರೆನ್ಸ್ ಮೇಲೆ ಏನ್ರ ಒಳಗ್ ಹೋಗುವಾಗ ಆಗುತ್ತನ ಅಂತ ನೋಡ್ರಿ, ಎಲ್ಲ ಇವರು ಕಾರ್ಪೊರೇಟ್ ಕಂಪನೀಸು ಎಲ್ಲ ಅಫಿಷಿಯಲ್ ಅವ್ರದ್ದು ವೆಬ್ಸೈಟ್ ಮೂಲಕನ ಹೈಯರ್ ಮಾಡ್ಕೋತಾರ. ಮೂರನೇದೇನಪ್ಪಾ ಅಂತ ನೋಡ್ರಿ, ಇಂಡಸ್ ಹಾಸ್ಪಿಟಾಲಿಟಿ ಅಂತ ಐತಿ, ಇವ್ರದ್ದು ಚಲೋ ಐತಿ. ನಾಲ್ಕನೇದೇನಪ್ಪಾ ಅಂತ ನೋಡ್ರಿ, ಹಿರೆನ್ ಇಂಟರ್ನ್ಯಾಷನಲ್ ಅಂತಂದು ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಇಲ್ಲ ಐತಿ. ನೋಡ್ರಿ, ಐದನೇದೇನಪ್ಪಾ ಅಂತ ನೋಡ್ರಿ, ಕಾಮಾಕ್ಷಿ ಓವರ್ಸೀಸ್ ಕನ್ಸಲ್ಟೆಂಟ್. ಸೊ ಇವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಇಲ್ಲ ಐತಿ. ನೋಡ್ರಿ, ಇದರದ್ದು ಒಂದ್ ಸ್ವಲ್ಪ ಪ್ರೊಸೆಸಿಂಗ್ ಫೀಸು ಅವ್ರು ತಗೋತಾರ. ಬಟ್ ಯಾವಾಗ ತಗೋತಾರಪ್ಪ ಅಂತಂದ್ರ ನಿಮ್ದು ಜಾಬ್ ಸೆಲೆಕ್ಟ್ ಆದ್ಮೇಲೆ ತಗೋತಾರ. ಮತ್ತ ಎಲ್ಲ ಆದ್ಮೇಲೆ 1ರಿಂದ 2 ಲಕ್ಷ ರೂಪಾಯಿ ಖರ್ಚು ಬರ್ತೈತಿ. ನಿಮ್ದು ಮೆಡಿಕಲ್ ಫೀಸ್ ಆಗ್ಲಿ, ನಿಮ್ದು ಸರ್ವೈವಲ್, ಆರ್ ಸರ್ಟಿಫಿಕೇಟ್, ಈ ಸರ್ಟಿಫಿಕೇಟ್ ಅಂತ ಸ್ವಲ್ಪ ಖರ್ಚು ಬರ್ತೈತಿ. ಬಟ್ ಒಳಗ್ ಹೋಗೋದು ಬಹಳ ಇಂಪಾರ್ಟೆಂಟ್ ಐತಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಐತಿ. ನಿಮ್ದು ಸ್ಕಿಲ್ಸ್, ನಿಮ್ದು ಸರ್ಟಿಫಿಕೇಶನ್ಸ್ ಚೊಕ್ ಇತ್ತಪ್ಪ ಅಂತಂದ್ರೆ ಅವ್ರು ನಿಮಗೆ ಹೈಯರ್ ಮಾಡ್ಕೋತಾರ. ಟ್ರೈ ಮಾಡ್ರಿ. ಸೊ ಫಾಲೋ ಮತ್ತೆ ಶೇರ್ ಮಾಡಿಬಿಡ್ರಿ.
ನಮಸ್ಕಾರ ಎಲ್ಲಾ ದೊಡ್ಡ ಮಂದಿಗೆ. ನೋಡ್ರಿ, ಕ್ರೂಸ್ ಹಡಗಿನೊಳಗ ಕೆಲಸಕ್ಕೆ ಸೇರ್ಕೋಬೇಕಪ್ಪ ಅಂತ ನಮ್ ಕಡೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಈ ವಿಡಿಯೋನಾಗ ಹೇಳ್ಬಿಡ್ತೀನಿ ನೋಡ್ರಿ. ನೋಡ್ರಿ, ಸಾಕಷ್ಟು ಪೊಸಿಷನ್ ಅದಾವು. ಯಾವ್ಯಾವ ಪೊಸಿಷನ್ ಅಂತ ಇಲ್ಲೇ ಸ್ಕ್ರೀನ್ ಶಾಟ್ ಐತಿ ನೋಡಿ, ಹೇಳ್ಬಿಡ್ತೀನಿ ನೋಡ್ರಿ. ಈ ಪೊಸಿಷನ್ ಗೆ ಡಾಕ್ಯುಮೆಂಟ್ಸ್ ಏನ್ ಬೇಕಪ್ಪ ಅಂತ ನೋಡ್ರಿ, ಒಂದೇದು ಪಾಸ್ಪೋರ್ಟ್ ಮತ್ತ ಯಾವ ಕಂಟ್ರಿ ಜಾಯ್ನ್ ಆಗ್ತಿರ್ತೀವಲ್ಲ ಆ ಕಂಟ್ರಿದು ವೀಸಾ ಬೇಕಾಗತ್ತ. ಎರಡನೇದೇನಪ್ಪಾ ಅಂತ ನೋಡ್ರಿ, ನಾವು ಮೆಡಿಕಲಿ ಫಿಟ್ ಆಗಿರ್ಬೇಕಾಗತ್ತ, ಮೆಡಿಕಲ್ ಕ್ಲಿಯರೆನ್ಸ್ ಕೇಳ್ತಾರ. ಮೂರನೇ ದಿನಪ್ಪ ಅಂತ ನೋಡ್ರಿ, ನಮಗ ಪ್ರಾಪರ್ ಆಗಿ ಇಂಗ್ಲಿಷ್ ಮಾತಾಡೋಕೆ ಬರ್ಬೇಕಾಗತ್ತ. Hi, how are you, I am doing good, you are fine, I am great, ಈ ತರ ಇಂಗ್ಲಿಷ್ ಮಾತಾಡಕ್ ಬಂದ್ರ ಸಾಕು ನೋಡ್ರಿ. ನಾಲ್ಕನೇದೇನಪ್ಪಾ ಅಂತ ನೋಡ್ರಿ, ನಮ್ದು ಪೊಲೀಸ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಬೇಕಾಗತ್ತ. ನಮ್ಮ ಊರಾಗ ಯಾವ ಲಫ್ಡಾ ಇಲ್ರಿ, ನಮ್ಮ ಮೇಲೆ ಕೇಸ್ ಇಲ್ಲ ಅಂತಂದು ಪೊಲೀಸ್ ಕಡೆಯಿಂದ ಒಂದು ಸರ್ಟಿಫಿಕೇಟ್ ಬೇಕಾಗತ್ತ. ಐದನೇ ಏನಪ್ಪಾ ಅಂತ ನೋಡ್ರಿ, ನಾವ್ ಯಾವ ಪೊಸಿಷನ್ ಗೆ ಅಪ್ಲೈ ಮಾಡ್ತಿರ್ತೀವಲ್ಲ ಆ ಪೊಸಿಷನ್ ಪ್ರಾಪರ್ ಆದಂತಹ ಎಕ್ಸ್ಪೀರಿಯನ್ಸ್ ಕೇಳ್ತಾರ, ಮತ್ತ ಸ್ಕಿಲ್ಸ್ ಕ್ವಾಲಿಫಿಕೇಶನ್ ಕೇಳ್ತಾರ. ಮತ್ತ ಇನ್ನೊಂದೇನಪ್ಪಾ ಅಂತ ನೋಡ್ರಿ, ಆರನೇದು ನಮ್ಗೆ ಏನೇ ಆದ್ರೂ ನಮ್ ಕಡೆ STCW certificates ಬೇಕಾಗತ್ತ, ಟ್ರೈನಿಂಗ್ ಸರ್ಟಿಫಿಕೇಟ್ಸ್ ಬೇಕಾಗತ್ತ. ಇಷ್ಟಿದ್ರ ನೀವು ಕ್ರೂಸ್ ಶಿಪ್ ನಾಗ ಆರಾಮ್ಸೆ ಕೆಲಸ ಮಾಡ್ಬೋದು. ಈ ವಿಡಿಯೋ ಲೈಕ್ ಆದ್ರ ಶೇರು ಮತ್ತ ಫಾಲೋ ಮಾಡಿ ಹೇಳ್ಬಿಡ್ರಿ. ನಮಸ್ಕಾರ. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನೋಡ್ರಿ, ಬಹಳಷ್ಟು ಜನ ಕಮೆಂಟ್ ಹಾಕಾಕಿದ್ರು, ಅಣ್ಣ ಶಿಪ್ ನಾಗ ಜಾಬ್ ಹೆಂಗ್ ಹುಡುಕ್ಬೇಕನ್ನ ಅಂತಂದ. ನೋಡ್ರಿ, ಸಾಕಷ್ಟು ಅಪಾರ್ಚುನಿಟೀಸು ಅದಾವ್ರಿ, ಆದ್ರ ಕಾಂಪಿಟೇಷನ್ ಹಂಗ ಇರ್ತೈತಿ. ಯಾಕಪ್ಪ ಅಂತಂದ್ರ ನೋಡ್ರಿ, ಸಮುದ್ರನಾಗ ಶಿಪ್, ಕ್ರೂಸ್ ಶಿಪ್ ಬರೇ 300 ಕಾರ್ಗೋ ಶಿಪ್ ಅಂತವೆಲ್ಲ 108 ಅದಾವು, ಬಟ್ ಕ್ರೂಸ್ ಶಿಪ್ 300ದವು. ಕಾಂಪಿಟೇಷನ್ ಜಾಸ್ತಿ ಇರ್ತೈತಿ. ಬಟ್ ನಮ್ ಕನ್ನಡಿಗರಿಗೆ ಏನ್ರಿ ಸ್ಕಿಲ್ ಏನ್ ನಮಗೇನ್ ಕಡಿಮೆನ? ಅವ್ನವ್ನ ಮೂನ್ ಚಂದ್ರನ ಮೇಲೆ ಹೋಗಿ ಕೆಲಸ ಮಾಡಂದ್ರು ಮಾಡೋ ಕೆಪಾಸಿಟಿ ಐತಿ. ನೋಡ್ರಿ, ನಿಮ್ದು ಯಾವುದೇ ಒಂದು ಫೀಲ್ಡ್ ಇರ್ಲಿ, ಯಾವುದೇ ಬೇಕಾದಿರ್ಲಿ, ಯಾವುದೇ ಒಂದು ಡಿಗ್ರಿ ಸರ್ಟಿಫಿಕೇಟ್ ಆಗಿರ್ಲಿ, ಎಕ್ಸ್ಪೀರಿಯನ್ಸ್ ಆಗಿರ್ಲಿ, ಸರ್ಟಿಫಿಕೇಟ್ಸ್ ಆಗಿರ್ಲಿ, ನೋಡ್ರಿ ನೀವು ಕ್ರೂಸ್ ಜಾಬ್ಸ್ ನಾಗ ಹೋಗಿ ಅಪ್ಲೈ ಮಾಡಿಬಿಡ್ರಿ ಡೈರೆಕ್ಟ್ ಆಗಿ. ರೆಸ್ಯೂಮು ಮತ್ತ ಇಂಟರ್ವ್ಯೂಗೆ ಅದ್ರ ತಕ್ಕಂಗ ಪ್ರಿಪೇರ್ ಆಗ್ರಿ. ಇಂಗ್ಲಿಷ್ ಕಮ್ಯುನಿಕೇಶನ್ ಅದ್ರ ಸ್ವಲ್ಪ ಸ್ವಲ್ಪ ಒಂದ್ ಸ್ವಲ್ಪ ಇಂಗ್ಲಿಷ್ ಮಾತಾಡಕ್ ಬಂದ್ರ ಸಾಕ್ರಿ ನಮಗ. ಮತ್ ಇನ್ನೊಂದೇನಪ್ಪಾ ಅಂತ ನೋಡ್ರಿ, ನಂದ್ company Carnival Cruise Line Recruiting ಅಂತ ಗೂಗಲ್ ನಾಗ ಹೊಡೆದ್ರೆ ನೀವು ಅದಕ್ಕೂ ಬಂದ್ ಬಿಡ್ತೈತಿ. ಅಥವಾ ನೀವು ನೋಡ್ರಿ ಏಜೆನ್ಸಿ ಥ್ರೂ ಹೋದ್ರ ಕೆಲಸ ಜಲ್ದಿ ಆಗಿಬಿಡ್ತಾವ್ರಿ. ಯಾಕಪ್ಪ ಅಂದ್ರೆ ಏಜೆನ್ಸಿದವ್ರು ನಮಗೆ ಹೆಲ್ಪ್ ಮಾಡ್ತಾರ. ವೀಸಾ ಆಗ್ಲಿ, ಇಂಟರ್ವ್ಯೂ ಆಗ್ಲಿ, ಮೆಡಿಕಲ್ ಆಗ್ಲಿ, ಸಿ ಸರ್ವೈವಲ್ ಕೋರ್ಸ್ ಆಗ್ಲಿ, ಸಾಕಷ್ಟು ನಿಮಗ್ ಒಂದ್ ಸತಿ ಅವ್ರ ಜೋಡಿ ಮಾತಾಡಕತ್ ಮೇಲೆ ಗೊತ್ತಾಗ್ಬಿಡ್ತೈತಿ. ಇಲ್ಲಪ್ಪ ಅಂತಂದ್ರ ನೋಡ್ರಿ, ಸಮುದ್ರ ದಂಡಿಗೆ ಇರ್ತಾವಲ್ರಿ, ಒಂದ್ ರೌಂಡ್ ದಂಡಿಗೆ ಅಡ್ಡಾಡ್ಬಿಡ್ರಿ, ಸಾಕಷ್ಟು ಏಜೆನ್ಸಿಗಳು ಇರ್ತಾವ. ಬಟ್ ನೋಡ್ರಿ, ಅವ್ರದ್ದು ರಿವ್ಯೂಸ್ ನೋಡ್ರಿ ಗೂಗಲ್ ನಾಗ, ಚಲೋ ಐತಪ್ಪ ಅಂತಂದ್ರ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ನಂದು ಸ್ಪೆಷಲಿ ಏರ್ಬೋರ್ನ್ ರೆಕ್ರೂಟಿಂಗ್ ಅಂತ ಮುಂಬೈ ಬೇಸ್ಡ್, ಅವ್ರು ಹೈರ್ ಮಾಡ್ತಾರ ಸಾಕಷ್ಟು ಅಪಾರ್ಚುನಿಟೀಸ್ಗೆ. ನಿಮಗೂ ಆ ತರ ಸ್ಕಿಲ್ ಇತ್ತಪ್ಪ ಅಂತಂದ್ರ, ಇಂಟ್ರೆಸ್ಟ್ ಇತ್ತಪ್ಪ ಅಂತಂದ್ರ ಮತ್ತ್ಯಾಕ್ ತಡ, ಅವನವ್ನು ಯಾರ್ದು ಕೇಳಂಗಿಲ್ಲ ಹೇಳಂಗಿಲ್ಲ, ಅಪ್ಲೈ ಮಾಡಿಬಿಡ್ರಿ. ಆಗಿದ್ದಾಗ್ಲಿ ಹೋಗಿದ್ದೋಗ್ಲಿ, ಆಲ್ the best, ನಮಸ್ಕಾರ.